ಕೇರಳದಲ್ಲಿ ಹೊರಬಂತು ಸರ್ವೆ. ಮುಂದಿನ ಚುನಾವಣೆಯಲ್ಲಿ Congress ಮೇಲುಗೈ, ಕೂಟಗಳ ಆಟದಲ್ಲಿ BJP ಏನ್ ಮಾಡುತ್ತೆ? ನಮಸ್ಕಾರ ಸ್ನೇಹಿತರೆ, ಕೇರಳ ದಕ್ಷಿಣ ಭಾರತದ ಕಾಶ್ಮೀರ, ದೇವರ ಸ್ವಂತ ನಾಡು ಅಂತ ಕರೆಸ್ಕೊಳ್ಳೋ ರಾಜ್ಯ. ಈಗ ಇದೇ ಕೇರಳ ಬಹುದೊಡ್ಡ ರಾಜಕೀಯ ಯುದ್ಧಕ್ಕೆ ತಯಾರಾಗಿದೆ. ದಶಕಗಳಿಂದ ಕಮ್ಯುನಿಸ್ಟರ ಆಳ್ವಿಕೆ ಕಂಡಿರೋ ಈ ರಾಜ್ಯದಲ್ಲಿ BJP ಮತ್ತು Congress ದೊಡ್ಡ ಹೋರಾಟ ಶುರು ಮಾಡಿವೆ. ಜನವರಿ 23ನೇ ತಾರೀಕು PM Narendra Modi ಕೇರಳಕ್ಕೆ ಹೋಗಿ ಭಾಷಣ ಮಾಡಿ ಬಂದಿದ್ರು. ಈ ಸಲ ನಮ್ಮ ಕೂಟವು ಗಟ್ಟಿಯಾಗಿ ಬರ್ತಾ ಇದೆ ಅಂತ ಹೇಳಿದರು. ಇದರ ಬೆನ್ನಲ್ಲೇ ಕೇರಳದ ರಾಜಕೀಯದ ಒಳಗಡೆ ಕಲರವ ಶುರುವಾಗಿದೆ. ಒಂದು ಕಡೆ ಕಮ್ಯುನಿಸ್ಟರ ಲೆಕ್ಕಾಚಾರಕ್ಕೆ ದೊಡ್ಡ ಕೊಡಲಿ ಪೆಟ್ಟು ಬಿದ್ದಿದೆ, ಇನ್ನೊಂದು ಕಡೆ ಕುಸಿತಾ ಇರೋ Congress ಗೆ ಕೇರಳ ಮತದಾರ ಇಂಟ್ರೆಸ್ಟಿಂಗ್ ಉತ್ತರವನ್ನು ಕೊಟ್ಟಿದ್ದಾನೆ. ಇದೆಲ್ಲದರ ನಡುವೆ BJP ಕೂಡ ತುಂಬ ಅಗ್ರೆಸಿವ್ ಆಗಿ ಗೇಮ್ ಪ್ಲಾನ್ ಮಾಡ್ತಾ ಇದೆ. ಸೀಟ್ ಶೇರಿಂಗ್ನಲ್ಲಿ ದೊಡ್ಡ ಸ್ಟ್ರಾಟಜಿ ಹೆಣಿತಾ ಇದೆ. ಹಾಗಿದ್ರೆ ಈ ಬಾರಿ ದೇವರ ಸ್ವಂತ ನಾಡನ್ನ ಆಳೋರು ಯಾರು? ಈ ಸರ್ವೆನಲ್ಲಿ ಬಂದಿರೋ ನಂಬರ್ಸ್ ಏನೇನು, BJPಯ ಪ್ಲಾನ್ ಏನು, Congress ಸ್ಟೋರಿ ಏನು? ಬನ್ನಿ ವರದಿಯಲ್ಲಿ ಪಕ್ಕದ ರಾಜ್ಯದ, ನಮ್ಮ ಪಕ್ಕದ ಮನೆಯ ಪೊಲಿಟಿಕಲ್ ಸಿಚುವೇಶನ್ ಅನ್ನ, ರೋಚಕ ಸನ್ನಿವೇಶವನ್ನ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa ಚಾನಲ್, ನಾನು Amar Prasad. ಸರ್ವೆ ಸ್ಫೋಟ, ಪಿಣರಾಯಿಗೆ ನಡುಕ. ಸ್ನೇಹಿತರೆ, ಎಲೆಕ್ಷನ್ ಮೇಲೆ ಫಸ್ಟ್ ಬರೋದೇ ನಂಬರ್ಸ್. ಕೇರಳದ ಮೂಡ್ ಈಗ ಹೇಗಿದೆ, ಜನ ಈಗ ಏನ್ ಯೋಚನೆ ಮಾಡ್ತಿದ್ದಾರೆ ಅದು ಮುಖ್ಯ. ಈ ಕುತೂಹಲಕ್ಕೆ ಕೇರಳದ ಸ್ಥಳೀಯ ಮಾಧ್ಯಮ ಮಾತೃಭೂಮಿ ಮತ್ತು ವೋಟ್ ವೈಬ್ ಸಂಸ್ಥೆಗಳು ಒಂದು ಸರ್ವೆಯನ್ನು ಮಾಡಿ ಉತ್ತರ ಕೊಡೋ ಪ್ರಯತ್ನವನ್ನ ಮಾಡಿವೆ. ಸಾಮಾನ್ಯವಾಗಿ ಕೇರಳದಲ್ಲಿ LDF ಅಂದ್ರೆ Pinarayi Vijayan ಅವರೇ ಸುಪ್ರೀಂ, ಅವರೇ ಅಲ್ಟಿಮೇಟ್. ಆದರೆ ಈ ಸರ್ವೆ ರಿಸಲ್ಟ್ ನೋಡಿ ಖುದ್ದು ಪಿಣರಾಯಿನೇ ವೀಣೆ ಬಾರಿಸ್ತಾ ಕೂರ್ಬೇಕಾಗ್ಬೋದು, ಆ ರೀತಿ ಶಾಕ್ ಆಗಿದ್ದಾರೆ ಅವರು. ಯಾಕಂದ್ರೆ ನಿಮ್ಮ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಜನರನ್ನ ಪ್ರಶ್ನೆ ಕೇಳಿದಾಗ ಜನ ಕೊಟ್ಟಿರೋ ಉತ್ತರ ಆ ರೀತಿ ಇದೆ. ಯಾರು ಊಹೆ ಮಾಡದ ರೀತಿಯಲ್ಲಿ Congress ನ ವಿರೋಧ ಪಕ್ಷದ ನಾಯಕ VD Satheesan ರೇಸಿಗೆ ಬಂದಿದ್ದಾರೆ. ಸಮೀಕ್ಷೆಯಲ್ಲಿ ಭಾಗಿಯಾದ 22% ಜನ ಸತೀಶನ್ ಮುಂದಿನ CM ಆಗಲಿ ಅಂತ ಹೇಳಿದ್ದಾರೆ. ಸತೀಶನ್ ಹೆಚ್ಚು ಕಾಣಿಸಿಕೊಳ್ಳದ, ಜಾಸ್ತಿ ಸದ್ದು ಮಾಡದ ವ್ಯಕ್ತಿ, ಆದರೆ ಗ್ರೌಂಡ್ ಲೆವೆಲ್ನಲ್ಲಿ ಬೆಂಬಲವನ್ನು ಹೊಂದಿದ್ದಾರೆ. ಹೀಗಾಗಿ ಮೊದಲನೇ ಪ್ರಿಫರೆನ್ಸ್ ಆಗಿ ಅವರು ಹೊರಹೊಮ್ಮಿದ್ದಾರೆ. ಎರಡನೇ ಸ್ಥಾನದಲ್ಲಿ ಹಾಲಿ CM Pinarayi Vijayan 18% ಬೆಂಬಲವನ್ನ ಪಡ್ಕೊಂಡಿದ್ದಾರೆ. ಹೋದ ಎಲೆಕ್ಷನ್ನಲ್ಲಿ ಹೀರೋ ಆಗಿದ್ದ ಪಿಣರಾಯಿ ಈಗ ಚುನಾವಣೆ ಹೊಸ್ತಿಲಲ್ಲಿ 18%ಗೆ ಕುಸಿದಿದ್ದಾರೆ. ಇದು ಕೇರಳದಲ್ಲಿ ಆಡಳಿತ ವಿರೋಧಿ ಅಲೆ ಎಷ್ಟಿದೆ ಅನ್ನೋದಕ್ಕೆ ದೊಡ್ಡ ಕನ್ನಡಿ ಹಿಡಿದಂಗೆ ಅಂತ ಹೇಳಿ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಕಮ್ಯುನಿಸ್ಟ್ ಪಾರ್ಟಿಯ ಲೇಡಿ ಟೈಗರ್, ಮಾಜಿ ಆರೋಗ್ಯ ಸಚಿವೆ KK Shailaja. ಇವರಿಗೆ 17% ಜನ ಬೆಂಬಲ ಕೊಟ್ಟಿದ್ದಾರೆ. ಅಂದರೆ Pinarayi Vijayan ಅವರಿಗಿಂತ ಕೇವಲ 1% ಕಮ್ಮಿ ಅಷ್ಟೇ. ಇದು CPM ಪಕ್ಷದ ಒಳಗಡೆನೆ ಲೀಡರ್ಶಿಪ್ ಬದಲಾವಣೆ ಆಗೋ ಸೂಚನೆಯನ್ನ ಕೊಡ್ತಾ ಇದೆ. ಅದು ಬಿಟ್ರೆ ಬೇರೆ ದಾರಿನೂ ಕೂಡ ಇಲ್ಲ ಕಮ್ಯುನಿಸ್ಟ್ ಪಾರ್ಟಿಯವರಿಗೆ. ಯಾಕಂದ್ರೆ ಪಿಣರಾಯಿ ವಿಜಯನ್ಗೆ ಆಗ ಹೋಗಿದೆ ಏಜ್, 80 ವರ್ಷ ಅವರಿಗೀಗ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಅವರೇ CM candidate chances ತುಂಬಾ ಕಮ್ಮಿ. BJP ಕಥೆ ಏನು? ಎಸ್, ಇದುವರೆಗೂ ಕೇರಳದಲ್ಲಿ ಅಕೌಂಟ್ ಓಪನ್ ಮಾಡೋಕೆ ತಿಣುಕಾಡ್ತಾ ಇದ್ದ ಬಿಜೆಪಿಗೆ ಈ ಸರ್ವೆ ಒಂದು ಬೂಸ್ಟ್ ಕೊಟ್ಟಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಮತ್ತು ಕೇಂದ್ರದ ಮಾಜಿ ಸಚಿವ Rajeev Chandrasekhar ಅವರು ಸಿಎಂ ಆಗೋಕೆ ಅರ್ಹರು ಅಂತ ಬರೋಬ್ಬರಿ 14% ಜನ ಹೇಳಿಬಿಟ್ಟಿದ್ದಾರೆ. ದೊಡ್ಡ ನಂಬರ್ ಇದು. ಕೇರಳದ ಪಾಲಿಟಿಕ್ಸ್ ನಲ್ಲಿ ಬಿಜೆಪಿ ನಾಯಕನೊಬ್ಬನಿಗೆ ಸುಮಾರು 15% ಅಪ್ರೂವಲ್ ರೇಟಿಂಗ್ ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಇದು ಕೇರಳದಲ್ಲಿ ಪಾಲಿಟಿಕ್ಸ್ ಗ್ರೌಂಡ್ ಲೆವೆಲ್ನಲ್ಲಿ ಶಿಫ್ಟ್ ಆಗ್ತಿರೋದರ clear indication. After Thiruvananthapuram election result ಇದು ಇನ್ನೊಂದು ಇಂಡಿಕೇಶನ್. ಏನು Congress ನ global face Shashi Tharoor, international face, English face, educated face, punch dialogue face, English vocabulary face Shashi Tharoor ಅವರಿಗೆ ಸುಮಾರು 9ರಿಂದ 10% ಜನ ಜೈ ಹೇಳಿದ್ದಾರೆ. ಸೊ ಈ ನಂಬರ್ಸ್ ಹೇಳ್ತಿರೋದೇನು, LDF ಕೋಟೆ ಬಿರುಕು ಬಿಟ್ಟಿದೆ, UDF ಅಧಿಕಾರದ ಹೊಸ್ತಿಲಲ್ಲಿ ಇದೆ ಅಂತ. ಆದರೆ ನಂಬರ್ಸ್ ನೋಡಿ Congress ಖುಷಿ ಪಡೋ ಹಾಗಿಲ್ಲ. ಯಾಕಂದ್ರೆ UDF ಮನೆಯಲ್ಲಿ ಈಗ ಬೆಂಕಿ ಬಿದ್ದಿದೆ, ಅಲ್ಲೂ ಸರಿಯಿಲ್ಲ. ಇಲ್ಲಿ ಎರಡು ಮೇಜರ್ ಎಪಿಸೋಡ್ಗಳು ನಡೀತಾ ಇದ್ದಾವೆ. ಒಂದು episode Shashi Tharoor versus high command. Congress ನ ಸ್ಟಾರ್ ಲೀಡರ್ Shashi Tharoor ಈಗ ಫುಲ್ ಗರಂ ಆಗಿದ್ದಾರೆ. ಇದಕ್ಕೆ ಕಾರಣ ಜನವರಿ 19ನೇ ತಾರೀಕು ಕೊಚ್ಚಿಲಿ ನಡೆದ ಮಹಾಪಂಚಾಯತ್ ಕಾರ್ಯಕ್ರಮ. ರಾಹುಲ್ ಗಾಂಧಿ ಇದ್ರು, ಆದರೆ ಸ್ಟೇಜ್ ಮೇಲೆ ಸೀನಿಯರ್ ಲೀಡರ್ ತರೂರ್ ಅವ್ರನ್ನ ಮೂಲೆಗೆ ತಳ್ಳಲಾಗಿತ್ತು, ಸೈಡ್ ಲೈನ್ ಮಾಡಲಾಗಿತ್ತು. ನನಗೆ ಅಪಮಾನ ಆಗಿದೆ ಅಂತ ತರೂರ್ ಫೀಲ್ ಆಗಿದ್ದಾರೆ. ಇದರ ಎಫೆಕ್ಟ್ ಏನಾಯಿತು, ಜನವರಿ 23ನೇ ತಾರೀಕು ದಿಲ್ಲಿಲಿ ನಡೆದ ಎಲೆಕ್ಷನ್ ಸ್ಟ್ರಾಟಜಿ ಮೀಟಿಂಗ್ಗೆ ತರೂರ್ ಚಕ್ಕರ್ ಹೊಡೆದಿದ್ದಾರೆ, ಆಬ್ಸೆಂಟ್ ಆಗಿದ್ದಾರೆ. ಕೋಯಿಕೋಡ್ನ ಲಿಟ್ರೇಚರ್ ಫೆಸ್ಟಿವಲ್ನಲ್ಲಿದ್ದೆ ಅಂತ ಹೇಳಿ ರೀಸನ್ ಕೊಟ್ಟರು. ಅಷ್ಟೇ ಅಲ್ಲ, ಕೆ ಮುರಳೀಧರನ್ರಂತಹ ನಾಯಕರು ತರೂರ್ ಅವರ ನೇಷನ್ ಫಸ್ಟ್ ಥಿಯರಿ ನಮಗೆ ಆಗಬರಲ್ಲ, ನಾವು ಸಹಕಾರ ಕೊಡಲ್ಲ ಅಂತ ಓಪನ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. Congress ಒಳಗಡೆನೆ ಅಂತರ್ಯುದ್ಧ. ಸೊ ಗೆಲ್ಲೋ ಕುದುರೆಯನ್ನೇ Congress ಈ ರೀತಿ ಟ್ರೀಟ್ ಮಾಡ್ತಿರೋದು ಎಲೆಕ್ಷನ್ ಮೇಲೆ ಎಫೆಕ್ಟ್ ಆಗೋ ಚಾನ್ಸಸ್ ಇದೆ. ಎಪಿಸೋಡ್ ನಂಬರ್ 2, ಕೇರಳ Congress ನ ಕನ್ಫ್ಯೂಷನ್. Kerala Politics ಅರ್ಥ ಆಗಬೇಕು ಅಂದರೆ ಈ ಕೇರಳ Congress ನ ಬಣಗಳ ಬಗ್ಗೆ ಗೊತ್ತಿರಬೇಕು. LDF ಮೈತ್ರಿಕೂಟದಲ್ಲಿರೋ ಕೇರಳ Congress ನ ಜೋಸ್ ಕೆ ಮಣಿ ಈ ಬಣವನ್ನ ವಾಪಸ್ UDFಗೆ ಕರ್ತರೋಕೆ ತೆರೆಮರೆಯಲ್ಲಿ ಭರ್ಜರಿ ಪ್ರಯತ್ನ ನಡೀತು. ಇದಕ್ಕೆ ಕ್ರಿಶ್ಚಿಯನ್ ಚರ್ಚ್ಗಳ ಒತ್ತಡ ಕೂಡ ಇತ್ತು ಅನ್ನೋ ಸುದ್ದಿ ಇದೆ. ಇಲ್ಲಿ ನಿಮ್ಮ ಗಮನದಲ್ಲಿರಲಿ, ಕೇರಳ Congress ಅಂತ ಹೇಳಿದ್ರೆ ಈ ರಾಹುಲ್ ಗಾಂಧಿ ಅವರ Congress ನ ಕೇರಳ ಘಟಕ ಅಲ್ಲ, ಇದು ಬೇರೆ Congress, ಇದು ಕೇರಳ Congress ಸಪರೇಟ್, ಇದು ಕೇರಳ Congress ಮಣಿ ಅಂತ ಇದೆ, ಇದು ಬೇರೆ ಪಾರ್ಟಿ. ಇದು ವಿಶೇಷ ಅಂದರೆ UDFನಲ್ಲಿರೋ ಅವರದ್ದೇ ಬದ್ಧವೈರಿ, ಅದೇ ಕೇರಳ Congress ನ ಮತ್ತೊಂದು ಬಣ PJ Joseph ಅವರ ಬಣ. ಗೆಲ್ಲಬೇಕು ಅಂದರೆ ಜೋಸ್ ಕೆ ಮಣಿ ವಾಪಸ್ ಬರಲಿ, ನಮಗೇನು ಪ್ರಾಬ್ಲಮ್ ಇಲ್ಲ ಅಂತ ರೆಡ್ ಕಾರ್ಪೆಟ್ ಹಾಸೋಕೆ ರೆಡಿ ಆಗಿದ್ರು. ಆದರೆ ಜನವರಿ 17ನೇ ತಾರೀಕು ಜೋಸ್ ಕೆ ಮಣಿ ಒಂದು ಬಾಂಬ್ ಸಿಡಿಸಿದ್ರು. UDF chapter close, ನಾವು LDF ಜೊತೆನೇ ಇರ್ತೀವಿ ಅಂತ ಕಡ್ಡಿ ಮುರಿದ ಹಾಗೆ ಹೇಳಿದ್ದಾರೆ. ಇದಕ್ಕೇನು ಕಾರಣ ಗೊತ್ತಾ? ಅವ್ರದೇ ಪಾರ್ಟಿಯ ಮಿನಿಸ್ಟರ್ ರೋಶಿ ಅಗಸ್ಟಿನ್ ಅವರ ವಿರೋಧ, ನಾವು LDF ಜೊತೆಗೆ ಇರೋಣ ಅಂತ ಅವರು. ಆದರೂ ಕೂಡ ಸ್ನೇಹಿತರೆ, ಕಮ್ಯುನಿಸ್ಟ್ ಪಕ್ಷದ ಆಡಳಿತ ವಿರೋಧಿ ಅಲೆಯಿಂದ ನಾನು ಲಾಭ ಮಾಡ್ಕೋತೀನಿ ಅಂತ Congress ಪಾರ್ಟಿ ಪ್ಲಾನ್ ಹಾಕಿದೆ. ಕೇರಳ ಪ್ರತಿ ಎಲೆಕ್ಷನಲ್ಲೂ ಸರ್ಕಾರಗಳನ್ನು ಚೇಂಜ್ ಮಾಡಿರೋ ಇತಿಹಾಸವನ್ನು ಹೊಂದಿದೆ. ಆದರೆ ಕಳೆದ ಬಾರಿ ಮಾತ್ರ ಕಂಟಿನ್ಯೂಸ್ಲಿ ಎರಡನೇ ಟರ್ಮ್ Pinarayi Vijayan ಸಿಕ್ತು. ಅದೇ ದೊಡ್ಡ ವಿಚಾರ. ಮೂರನೇ ಟರ್ಮ್ ಗ್ಯಾರಂಟಿ ಕಮ್ಯುನಿಸ್ಟ್ರಿಗೆ ಹಾಕಲ್ಲ, ನಾವು ಬಂದೇ ಬರ್ತೀವಿ ಅಂತ Congress ಇದೆ. ಯಾರು ಯಾರ ಜೊತೆ? ಸದ್ಯ ಜನವರಿ 28ರ ಪ್ರಕಾರ LDF ಜೊತೆ ಇರೋದು ಕಮ್ಯುನಿಸ್ಟ್ ಪಕ್ಷಗಳು, ಹಾಗೆ ಕೇರಳ Congress ನ ಜೋಸ್ ಕೆ ಮಣಿ ಬಣ ಮತ್ತು ಗಣೇಶ್ ಕುಮಾರ್ ಅವರ ತಂಡ. ಈ ಗಣೇಶ್ ಕುಮಾರ್ ಇದಾರಲ್ಲ, ಕೇರಳ Congress ಬಿ ಪಕ್ಷದ ನಾಯಕ. ಇನ್ನು UDFನಲ್ಲಿ Congress ಇದೆ, ಹಾಗೆ ಕೇರಳ Congress ನ ಮತ್ತೊಂದು ಬಣ PJ Joseph ಬಣ ಇದೆ ಮತ್ತು ಅನೂಪ್ ಜೇಕಬ್ ಇದ್ದಾರೆ. ಇವರು ಕೇರಳ Congress ನ ಜೇಕಬ್ ಬಣ. ಕೇರಳದ ಪಾಲಿಟಿಕ್ಸು ಅಲ್ಲಿ UDF ಅಂತೆ, LDF ಅಂತೆ, UDFನಲ್ಲಿ Congress ಪಾರ್ಟಿ ಅಂತೆ, ರಾಹುಲ್ ಗಾಂಧಿ Congress ಪಾರ್ಟಿ, ಅದರಲ್ಲಿ ಆಮೇಲೆ ಕೇರಳ Congress ಪಾರ್ಟಿ ಅಂತ ಸಪರೇಟ್ ಪಾರ್ಟಿ, ಅದರಲ್ಲಿ ಮೂರು ಮೂರು ಬಣ. ಚಿತ್ರಾನ್ನಕ್ಕಿಂತಲೂ ಕಲರ್ಫುಲ್ ಕೇರಳ ಅಲ್ಲಿನ ಪಾಲಿಟಿಕ್ಸ್. ಆ ಕೇರಳ Congress ನಲ್ಲಿ ಒಂದು ಬಣ ಈ ಲೆಫ್ಟ್ ಪಾರ್ಟೀಸ್ ಒಟ್ಟಿಗಂತೆ, ಎಡಪಕ್ಷಗಳ ಒಟ್ಟಿಗೆ, ಇನ್ನೂ ಎರಡು ಬಣ ಈ UDF ಒಟ್ಟಿಗೆ, Congress ಜೊತೆಗೆ, ಅಂದರೆ ರಾಹುಲ್ ಗಾಂಧಿ Congress ಒಟ್ಟಿಗೆ. BJP ಕತೆ ಏನು? ಚಿತ್ರಾನ್ನದಲ್ಲಿ ಇರೋ ಕಲರ್ ಸಾಕಾಗಲ್ಲ, ನಾನು ಕೂಡ ಬರ್ತೀನಿ ಅಂತ ಹೇಳಿ ಒಗ್ಗರಣೆ ಹಾಕಕ್ಕೆ BJP ಕೂಡ ಜೋರಾಗಿ ಪ್ರಯತ್ನ ಪಡ್ತಾ ಇದೆ. ಮೊದಲಿಗೆ ಬಿಗ್ ಪ್ಲೇಯರ್ಸ್ NDAನಲ್ಲಿ ನೋಡೋಣ, ಇದರ ಮೆಂಬರ್ಸ್ ನೋಡೋಣ. ಮೈತ್ರಿಕೂಟದ ಕ್ಯಾಪ್ಟನ್ BJP, vice captain ಆಗಿರೋದು BDJS, ಜೊತೆಗೆ 2020 ಅನ್ನೋ ಹೊಸ ಪಕ್ಷ ಇದೆ. ಮುಂಚೆ ಕೇರಳ Congress ಡೆಮೊಕ್ರಾಟಿಕ್ ಅಂತಿದ್ರು, ಇಲ್ಲೊಂದು ಕೇರಳ Congress ನೋಡಿ, ಕೇರಳ Congress ಡೆಮೊಕ್ರಾಟಿಕ್ ಅಂತಿದ್ರು. ಹೋದ ವರ್ಷ ಇವರು ಕೂಡ ಆಚೆಗೆ ಬಂದರು. ಮತ್ತೊಂದು ಕಡೆ LDF ಅಲ್ಲಿ Congress ಇದೆ, ಕೇರಳ Congress ನ ಒಂದು ತುಂಡಿದೆ. UDFನಲ್ಲೂ ಕೇರಳ Congress ನ ತುಂಡುಗಳಿದಾವೆ, ಮತ್ತೆ ರಿಯಲ್ ದೊಡ್ಡ Congress ಕೂಡ ಇದೆ. NDAನಲ್ಲಿ ಯಾವ Congress ಇಲ್ವಾ? ಇದೆ, ಇಲ್ಲೊಂದು ಕೇರಳ Congress ಇದೆ, ಕೇರಳ ಕಾಮರಾಜ್ Congress, ಅದು NDA ಕೂಟದಲ್ಲಿದೆ. ಗೆಲ್ಲೋದು ಯಾರು? Congress ನೇತೃತ್ವದ UDF strategy simple ಇದೆ. ಮುಸ್ಲಿಂ ಮತಗಳು ಮತ್ತು ಆಂಟಿ ಇನ್ಕಂಬೆನ್ಸಿಯನ್ನು ಆಧಾರವಾಗಿಟ್ಟುಕೊಂಡು ಗೆಲ್ಲಬೇಕು ಅನ್ನೋದು ಇವ್ರ ತಂತ್ರ. ನಿಮ್ಗೆ ಗೊತ್ತಿರ್ಬೋದು, 54% ಹಿಂದೂಗಳು, 27% ಮುಸ್ಲಿಂ, 18% ಕ್ರೈಸ್ತರಿದ್ದಾರೆ. ಸೊ ಅಲ್ಪಸಂಖ್ಯಾತರ ವೋಟ್ಗೆ Congress ಮತ್ತು UDF plan ಹಾಕಿವೆ. ಇನ್ನು ಕಮ್ಯುನಿಸ್ಟರು ಯಥಾ ಪ್ರಕಾರ ತಮ್ಮ ಭಯಂಕರ ಸಂಘಟನಾ ಶಕ್ತಿ ಮತ್ತು ಸಾಲಿಡ್ ವೋಟ್ ಬ್ಯಾಂಕ್ ಮೂಲಕ, ಸಿದ್ಧಾಂತದ ಮೂಲಕ ಗೆಲ್ಲೋಕ್ ನೋಡ್ತಾರೆ. ಮತ್ತೊಂದು ಕಡೆ BJPಗೆ ಬಹಳ ಎಫರ್ಟ್ ಹಾಕಬೇಕು, ದೊಡ್ಡ ನೆಲೆ ಏನಿಲ್ಲ, ಸಂಘ ಪರಿವಾರದ ನೆಟ್ವರ್ಕ್ ಇದ್ರೂ ಕೂಡ ದೊಡ್ಡ ಪ್ರಮಾಣದಲ್ಲಿ BJPಗೆ ವೋಟ್ಗಳನ್ನಾಗಿ ಕನ್ವರ್ಟ್ ಮಾಡೋಕ್ಕೆ ಇದುವರೆಗೂ ಸಾಧ್ಯ ಆಗಿಲ್ಲ, ಸೀಟ್ಗಳನ್ನಾಗಿ ಮುಖ್ಯವಾಗಿ. ಸದ್ಯ ಕೇರಳ ವಿಧಾನಸಭೆಯಲ್ಲಿರೋದು ಒಟ್ಟು 140 ಸೀಟುಗಳು. ಅಧಿಕಾರ ಹಿಡಿಯೋಕೆ ಬೇಕಾಗಿರೋ ಮ್ಯಾಜಿಕ್ ನಂಬರ್ 71. ಮಾತೃಭೂಮಿ ರಿಪೋರ್ಟ್ ಪ್ರಕಾರ NDA ಈ ಬಾರಿ ಸೀಟ್ ಹಂಚಿಕೆಗೆ ಒಂದು ಹೊಸ ಫಾರ್ಮುಲಾ ರೆಡಿ ಮಾಡಿದೆ. ಅದನ್ನು 100-30-10 ಅಂತ ಕರೀತಾ ಇದ್ದಾರೆ. BJP 100 seat, BDJSಗೆ 30 seat, ಇನ್ನುಳಿದ 10 ಸೀಟ್ ಇತರ ಸಣ್ಣ ಪುಟ್ಟ ಮಿತ್ರ ಪಕ್ಷಗಳಿಗೆ ಹಂಚಿಕೆ ಅಂತ. ಈಗ ಕೇರಳ ಮ್ಯಾಪ್ ನೋಡಿ. ಇದು ಮಲಬಾರ್ ರೀಜನ್, ನಾರ್ತ್ ಕೇರಳ. ಇದು ಮುಸ್ಲಿಂ ಬಾಹುಳ್ಯದ ಪ್ರದೇಶ. ಇಲ್ಲಿ IUML Muslim league ಅದರ ಹಿಡಿತ ಜೋರಾಗಿದೆ. ಇದು UDFಗೆ, Congress ನೇತೃತ್ವದ ಮೈತ್ರಿಕೂಟಕ್ಕೆ ಭದ್ರಕೋಟೆ ಇದು. ಇಲ್ಲೇನಿದ್ರು Congress ವರ್ಸಸ್ ಕಮ್ಯುನಿಸ್ಟರ ಫೈಟ್.
ಅವ್ರ ನಡುವೆ ಯುದ್ಧ. ಇನ್ನು ಸೆಂಟ್ರಲ್ ಕೇರಳ, ಕೊಟ್ಟಾಯಂ, ಇಡುಕ್ಕಿ, ಎರ್ನಾಕುಲಂ ಭಾಗಗಳು ಬರ್ತವೆ. ಇಲ್ಲಿ ಕ್ರಿಶ್ಚಿಯನ್ ಮತಗಳು ನಿರ್ಣಾಯಕ. ಸಾಂಪ್ರದಾಯಿಕವಾಗಿ ಇದು Congress ಏರಿಯಾನೇ, ಆದರೆ ಕೇರಳ Congress ಎಂ ಮಣಿ ಆ ಬಣಗಳು LDF ಜೊತೆಗಿರೋದ್ರಿಂದ ಇಲ್ಲಿ ಫೈಟ್ ಟಫ್ ಆಗಿದೆ. ಇನ್ನು ದಕ್ಷಿಣ ಕೇರಳ, ತಿರುವನಂತಪುರಂ, ಕೊಲ್ಲಂ ಭಾಗ, ಇಲ್ಲಿ ಹಿಂದೂ ಸಮುದಾಯ ಹೆಚ್ಚಿದೆ. BJPಗೆ ಅತಿ ಹೆಚ್ಚು ಹೋಪ್ಸ್ ಇರೋದೇ ಈ ಭಾಗದಲ್ಲಿ. ಅದರಲ್ಲೂ ಲೋಕಲ್ ಎಲೆಕ್ಷನ್ನಲ್ಲಿ ತಿರುವನಂತಪುರಂ ಗೆದ್ದಿರೋ BJP ಮತ್ತು ಲೋಕಸಭೆಯಲ್ಲಿ ತ್ರಿಶೂರ್ನಿಂದ ಸುರೇಶ್ ಗೋಪಿ ಗೆದ್ದ ಮೇಲೆ ಈ ಭಾಗದಲ್ಲಿ ಕಮಲಪಾಳ್ಯದ ಉತ್ಸಾಹ ಜೋರಾಗಿದೆ. ಹಾಗಾಗಿ ಇಲ್ಲಿ BJP ನೇತೃತ್ವದ NDA, ಆಮೇಲೆ ಕಮ್ಯುನಿಸ್ಟರು ಮತ್ತು Congress ನವರು ಎಲ್ಲರ ನಡುವೆ ತ್ರಿಕೋನ ಸ್ಪರ್ಧೆ ಏರ್ಪಡೋ ಸಾಧ್ಯತೆ ಇದೆ. ಸದ್ಯಕ್ಕೆ ಆಗಲೇ ಹೇಳಿದಾಗೆ BJP ಈ ಭಾಗವನ್ನು ಫೋಕಸ್ ಮಾಡ್ತಿದೆ. PM Modi ಕೂಡ ತಿರುವನಂತಪುರಂನಲ್ಲೇ ರ್ಯಾಲಿ ಕೂಡ ಮಾಡಿದ್ದಾರೆ. ಹಾಗಂತ ಇಷ್ಟು ಪ್ರದೇಶ ಮಾತ್ರ BJP ಗೆಲುವಿಗೆ ಸಾಕಾಗಲ್ಲ. ಹೀಗಾಗಿನೇ ಸ್ನೇಹ ಯಾತ್ರೆ ಮಾಡೋಕೆ BJP ಮುಂದಾಗಿದೆ. ಏನಿದು ಸ್ನೇಹ ಯಾತ್ರೆ? ಕೇರಳದಲ್ಲಿ BJP ಗೆಲ್ಲಬೇಕು ಅಂದರೆ ಬರೀ ಹಿಂದೂ ವೋಟ್ ಸಾಕಾಗಲ್ಲ. ಯಾಕಂದರೆ ಹಿಂದೂ ವೋಟ್ ಕೂಡ ಸಾಲಿಡ್ ಆಗಿ 100% ಬೀಳಲ್ಲ. ಹಿಂದೂ ವೋಟ್ಗಳಲ್ಲೂ ಕೂಡ ಡಿವೈಡ್ ಆಗುತ್ತಲ್ವಾ ಅಲ್ಲಿ. ಅದಕ್ಕೆ ಏನು ಮಾಡ್ತಿದ್ದಾರೆ ಅಂದರೆ ಉತ್ತರ ಮತ್ತು ಮಧ್ಯ ಕೇರಳದಲ್ಲಿ ಬಲವನ್ನು ಗಟ್ಟಿಗೊಳಿಸೋಕೆ ಪ್ಲಾನ್ ಮಾಡ್ತಿದ್ದಾರೆ. ಅಲ್ಪಸಂಖ್ಯಾತರಲ್ಲಿ ಕ್ರಿಶ್ಚಿಯನ್ ಸಮುದಾಯವನ್ನು ನಿರಂತರವಾಗಿ BJP reach ಆಗೋಕೆ ಪ್ರಯತ್ನ ಪಡ್ತಾ ಇದೆ. ಔಟ್ರೀಚ್ ಎಫರ್ಟ್ಸನ್ನು ಮಾಡ್ತಾ ಇದೆ ಗಮನ ಸೆಳೆಯೋಕೆ. ಬಿಷಪ್ಗಳ ಮನೆಗೆ ಹೋಗೋದು, ಚರ್ಚ್ ಲೀಡರ್ಸ್ ಒಂದಿಗೆ ನಿರಂತರವಾಗಿ ಮೀಟಿಂಗ್ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಕೂಡ ಚರ್ಚ್ ಲೀಡರ್ಗಳು, ಬಿಷಪ್ಗಳೆಲ್ಲ ಹೋಗಿ PM Modi ಅವರನ್ನ ಮೀಟ್ ಆಗೂ ಬಂದಿದ್ದಾರೆ. ಕೇರಳದಲ್ಲಿ ಮುಸ್ಲಿಮರ ಮನೆಗಳಿಗೂ BJP ಈಗ ಹೋಗಿ ನೋಡಿ ನಮಗೆ ಓಟ್ ಹಾಕಿ ಗೆಲ್ಸೋಕೆ ಶುರು ಮಾಡಿ, ಆವಾಗ ನಮ್ಮ ಪಾರ್ಟಿಲೂ ಕೂಡ ಮುಸ್ಲಿಂ ಲೀಡರ್ಗಳು ಇಲ್ಲೆಲ್ಲ ಬರ್ಬೋದು ಕೇರಳದಲ್ಲಿ, ಇಲ್ಲವೇ ಇಲ್ಲ ಅಂತಿಲ್ಲ ಅಂತ ಹೇಳಿ ಅವ್ರಿಗೂ ಚೂರು ಮನವೊಲಿಸೋಕೆ BJP ಪ್ರಯತ್ನ ನಡೆಸ್ತಾ ಇದೆ. ಮತ್ತೊಂದು ಕಡೆ ಕೇರಳದಲ್ಲಿನ BDJS ಇದರ ಲೀಡರ್ ತುಷಾರ್ ವೆಳ್ಳಪ್ಪಳ್ಳಿ, ಕೇರಳದ ಅತಿದೊಡ್ಡ ಸಮುದಾಯವಾಗಿರೋ ಈಳವ, ಆ ಮತಗಳನ್ನು ಸೆಳೆಯೋದು ಇವ್ರ ಕೆಲಸ. ಕೇರಳದಲ್ಲಿ ಈ ಈಳವ ಸಮುದಾಯ ಒಟ್ಟು ಜನಸಂಖ್ಯೆಯಲ್ಲಿ 23% ಇದ್ದಾರೆ. ಅಲ್ಲದೆ ಕೇರಳದ ಫೇಮಸ್ ಕಾರ್ಪೊರೇಟ್ ಪಾರ್ಟಿ 2020 ಕಿಳಕ್ಕಂಬಲಂ NDAಗೆ ಜಾಯಿನ್ ಆಗಿದೆ. ಇದರ ಬಾಸ್ ಸಾಬು ಎಂ ಜೇಕಬ್ ಅಂತ. ಇಷ್ಟು ದಿನ ಯಾರ ಜೊತೆಗೂ ಇಲ್ಲ ಅಂತಿದ್ದ ಇವರೀಗ ಕಮಲದೊಂದಿಗೆ ಕೈ ಜೋಡಿಸಿದ್ದಾರೆ. ಇದು ಎರ್ನಾಕುಲಂ ಭಾಗದ ಅರ್ಬನ್ ವೋಟರ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡಬಹುದು. ಇವ್ರ ಜೊತೆಗೆ ವಿಷ್ಣುಪುರಂ ಚಂದ್ರಶೇಖರ್ ನೇತೃತ್ವದ ಕೇರಳ ಕಾಮರಾಜ್ Congress KKC ಮತ್ತು ಹಿರಿಯ ನಾಯಕ AV ತಾಮರಾಕ್ಷನ್ ನೇತೃತ್ವದ JSS ಜನಾಧಿಪತ್ಯ ಸಂರಕ್ಷಣಾ ಸಮಿತಿ, ಈ ಪಕ್ಷದ ಬಣ ಕೂಡ ಜನವರಿ 22ನೇ ತಾರೀಕು ಒಕ್ಕೂಟವನ್ನು ಸೇರಿದ್ದಾರೆ, NDA ಸೇರಿದ್ದಾರೆ. ಹೀಗಾಗಿ BJP ಹೊಸ ಆಸೆ ಇಟ್ಕೊಂಡು ಕಮಲದ ಬೆಳೆ ತೆಗೆಯೋ ಲೆಕ್ಕಾಚಾರದಲ್ಲಿದೆ. ಆದರೆ ಸೇಮ್ ಟೈಮ್ NDAಗೆ ಪೆಟ್ಟು ಕೂಡ ಬೀಳ್ತಾ ಇದೆ, ಡ್ಯಾಮೇಜಸ್ ಕೂಡ ಆಗ್ತಾ ಇದೆ. ಒಂದು ಆದಿವಾಸಿ ನಾಯಕಿ CK ಜಾನು ಮತ್ತವರ JRS ಜನಾಧಿಪತ್ಯ ರಾಷ್ಟ್ರೀಯ ಸಭಾಪಕ್ಷ, ಇದಿನ್ನೊಂದು ಜನಾಧಿಪತ್ಯ ಸಂರಕ್ಷಣಾ ಸಮಿತಿ ಬೇರೆ JSS, ಇದು JRS ಜನಾಧಿಪತ್ಯ ರಾಷ್ಟ್ರೀಯ ಸಭಾಪಕ್ಷ. ಇವರು NDAನಲ್ಲೇ ಇದ್ರು, ಅದನ್ನು ಬಿಟ್ಟು UDF ಕಡೆಗೆ ಶಿಫ್ಟ್ ಆಗಿದ್ದಾರೆ. ಹಾಗೆ ಎರಡನೇ ಪೆಟ್ಟೇನು ಗೊತ್ತಾ? ಕೇರಳದಲ್ಲಿ ಪ್ರಬಲ ಜನಸಂಖ್ಯೆ ಇರೋ, ಇನ್ಫ್ಲೂಯೆನ್ಷಿಯಲ್ ಇರೋ ನಾಯರ್ ಸಮಾಜದ NSS Nair service society ಮತ್ತು ಈಳವ ಸಮಾಜದ SNDP ಒಂದಾಗಿ ಹಿಂದೂ ಯೂನಿಟಿ ಮಾಡಬೇಕು ಅನ್ನೋ ಪ್ಲಾನ್ ಇತ್ತು. ಆದರೆ ಇದಕ್ಕೆ NSS no ಹೇಳಿರೋದ್ರಿಂದ ಆ ಒಗ್ಗಟ್ಟಿನ ಮಂತ್ರ ಮುರಿದು ಬಿದ್ದಿದೆ. ಇದಿಷ್ಟು ಕೇರಳದ ಪಾಲಿಟಿಕ್ಸ್ನಲ್ಲಿ ಚುನಾವಣೆ ಹತ್ತಿರ ಬರ್ತಿರೋ ಟೈಮ್ನಲ್ಲಿ ಏನಾಗ್ತಿದೆ ಅನ್ನೋದನ್ನು ನಿಮಗೆ ಬಿಡಿಸಿ ಹೇಳೋ ಪ್ರಯತ್ನ. ನಿಜ ಸ್ನೇಹಿತರೆ, 100% ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗಿರುತ್ತೆ ನಿಮಗೆ. ಅದಿರೋದೇ ಹಾಗೆ, ಅಲ್ಲಿನ ಜನಕ್ಕೂ ಕೂಡ ತಲೆ ಕೆರ್ಕೊಳ್ಳೋ ರೀತಿಯಲ್ಲಿ ಅಲ್ಲಿನ ಪಾಲಿಟಿಕ್ಸ್ ಇದೆ. ಹಾಗಾಗಿ ಈ ವರದಿ ನಿಮಗೆ ಕನ್ಫ್ಯೂಷನ್ ಆದರೆ ಇನ್ನೊಂದು ಸಲ ನೋಡಿ ಸ್ನೇಹಿತರೆ. ಆಮೇಲೆ ನಿಮಗೆ ಏನನ್ನಿಸ್ತು, ಯಾರು ಗೆಲ್ಬೋದು ಕಾಮೆಂಟ್ ಮಾಡಿ ಕೂಡ ತಿಳಿಸಿ. ಹಾಗೆ ಸ್ನೇಹಿತರೆ, ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಕೂಡ Masth Magaa ಪ್ರೀಮಿಯಂ ಮೆಂಬರ್ ಆಗ್ಬೋದು. ಆನಂತರ ಎಲ್ಲ ಮೆಂಬರ್ ಓನ್ಲಿ ವೀಡಿಯೋಸ್ ನೋಡೋಕೆ ಶುರು ಮಾಡ್ಬೋದು. Member only weekly business bulletin, biz news, ಎಕನಾಮಿಕ್ಸ್ನ mini series, special videos, current power ಎಲ್ಲ ನೋಡೋಕೆ ಶುರು ಮಾಡ್ಬೋದು. ಆಸಕ್ತರು ಜಾಯಿನ್ ಬಟನ್ ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.